ಮಹಾಪೌರರಾದಂಥ ಹುಚ್ಚಪ್ಪ ಅವರು ಬಂದಿದ್ದಾರೆ. ರಾಜ್ಯವನ್ನ ಕೊಟ್ಟಂತ ನಮ್ಮ ಎಮ್ಮ ಸಿದ್ದರಾಮಯ್ಯನವರು, ಹಾಗೆ DK Shivakumar ಆಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಧೀಮಂತವಾಗಿ ನಿಮ್ಮನ್ನ ಈ ಮೂಲಕ ಶಕ್ತಿಯನ್ನು ತುಂಬುವಂತ ಈ ಭಾಗಕ್ಕೆ ಕೆಲಸವನ್ನು ಮಾಡಿ ತಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಜಯಶೀಲನಾಗಿ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ. ಮತ ಬಾಂಧವರೇ, ಮತ ಬಾಂಧವರಲ್ಲಿ ಮನವಿ.
ಅದಕ್ಕಾಗಿ ನೀವು ನಮಗೆ ಓಟ್ ಹಾಕ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಬಡವರ ಮನೆಯಲ್ಲಿರುತ್ತೆ, ಅದಕ್ಕಾಗಿ ನೀವು ಕಾಂಗ್ರೆಸ್ ಓಟ್ ಹಾಕ್ಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ಯುವಕರ ಬಳಿ ಇರುತ್ತೆ, ಅದಕ್ಕಾಗಿ ಕಾಂಗ್ರೆಸ್ ಓಟ್ ಹಾಕ್ಬೇಕು. ಇವತ್ತು ಕಾಂಗ್ರೆಸ್ ಪಕ್ಷ ಮಹಿಳೆಯರ ಸಮಸ್ಯೆಯನ್ನ ಪರಿಹಾರ ಮಾಡುತ್ತೆ, ಅದಕ್ಕಾಗಿ ನೀವು ಕಾಂಗ್ರೆಸ್ ಓಟ್ ಹಾಕ್ಬೇಕು.
ಅದು ಕಾಂಗ್ರೆಸ್ ಪಕ್ಷ. ಹಾಗೆ ಯುವ ನಿಧಿ ಯುವಕರಿಗೆ ಡಿಪ್ಲೊಮಾ 1,500 ರೂಪಾಯಿ, ಪದವಿ ಪಡೆದವರಿಗೆ 3,000 ರೂಪಾಯಿ ಕೊಟ್ಟಂತ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ.
ಡಿಪ್ಲೊಮಾ ಇಂಜಿನಿಯರಿಂಗ್ ಪದವಿಯವರಿಗೆ 3,000 ಮತ್ತೆ ಎಲ್ಲ ಡಿಪ್ಲೊಮಾ ಪದವಿಯವರಿಗೆ 2,000 ಹಣವನ್ನು ಕೊಟ್ಟು ಯುವಕರಿಗೆ ಒಂದು ಗೌರವ ಕೊಟ್ಟಿದ್ದಾರೆ. ಎಲ್ಲ ತಾಯಂದಿರೇ, ನೀವೆಲ್ಲರೂ ಕೂಡ ಇವತ್ತು 2,000 ರೂಪಾಯಿ ದುಡ್ಡಿನ ಮನೆ ನಿಮ್ಮ ಮನೆ ಬರಲು ಬರಗೆ ಕಾಯ್ತು ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದೆ. ನೀವೆಲ್ಲ ಬಸ್ಸಿನಲ್ಲಿ ಉಚಿತವಾಗಿ ಪ್ರಯಾಣ ಬರ್ತಾ ಇದ್ದೀರಾ, ಎಲ್ಲ ದೇವಸ್ಥಾನಗಳನ್ನ ನೋಡ್ತಾ ಇದ್ದೀರಾ. ಅದಕ್ಕೆ ಮೂಲ ಕಾರಣ ಕಾಂಗ್ರೆಸ್. ಹಾಗಾಗಿ ನೀವೆಲ್ಲರೂ ಕೂಡ ಕಾಂಗ್ರೆಸ್ಗೆ ಮತ ನೀಡಬೇಕು. ಕಾಂಗ್ರೆಸ್ಗೆ ಮತ ನೀಡಿದ್ರೆ ನಿಮ್ಮ ದೇಶಕ್ಕೆ ಹಿತ ಆಗುತ್ತೆ, ಪ್ರಜಾಪ್ರಭುತ್ವವನ್ನು ರಕ್ಷಿಸಲಾಗುತ್ತೆ, ಸಂವಿಧಾನವನ್ನ ರಕ್ಷಿಸಿದಂತಾಗುತ್ತೆ. ದಯವಿಟ್ಟು ನೀವು ನಿಮ್ಮ ಮನೆಯ ಬಾಗಿಲಲ್ಲಿ ಸತ್ಯ ಬರ್ತಾ ಇದೆ, ಸತ್ಯಕ್ಕೆ ನೀವೆಲ್ಲ ಮತ ನೀಡಿ. ಸುಳ್ಳು ಎಲ್ಲ ಬಿಜೆಪಿ ಡೆಲ್ಲಿಯಲ್ಲಿ ಕುಳಿತಿದೆ. ಎಲ್ಲ ಭಾಷೆಯನ್ನು ಬಲ್ಲಂತ ರಾಜೀವ್ ಗೌಡರು ಇವತ್ತು ನಿಮ್ಮ ಮನೆಯ ಬಾಗಿಲಲ್ಲಿ ಕೈ ಮುಗಿದು ಬರ್ತಿದ್ದಾರೆ. ಅಂತ ಒಬ್ಬ ಮಹಾನ್ ವಿದ್ಯಾವಂತ, ಎಲ್ಲಾ ರೀತಿಯ ಭಾಷೆಗಳನ್ನು ಮಾತಾಡೋರು ನಿಮ್ಮ ಬಗ್ಗೆ ರಾಜ್ಯಸಭೆಯಲ್ಲಿ, ಲೋಕಸಭೆಯಲ್ಲಿ ಸಮಸ್ಯೆಗಳಿಗೆ ಮಾತಾಡಿದರು. ಕಾಂಗ್ರೆಸ್ ಪಕ್ಷ ಈಗಾಗಲೇ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ಪರಿಹಾರ ಮಾಡಿದೆ. ವಿದ್ಯಾರ್ಥಿ ನಿರುದ್ಯೋಗಿ ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೊಡಿ ಅಂದ್ರೆ ಪಕೋಡ ತಿನ್ನಕ್ಕೆ ಹೋಗಿ ಹೇಳುವಂತ ಈ ಬಿಜೆಪಿ ಪಕ್ಷವನ್ನ ದೂರ ಇಡಿ. ಇವತ್ತು ನಾವು
ಹಾಗೆ ಶಕ್ತಿ ಶಕ್ತಿ ಅಂದ್ರೆ ಬಂದು ಉಚಿತವಾಗಿ ಇವತ್ತು ಮಹಿಳೆಯರಿಗೆ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಹಾಗಾಗಿ ಏನು ನಡೆಯುತ್ತೆ ನಡೆದಂತ ಸರ್ಕಾರ ಕಾಂಗ್ರೆಸ್ಗೆ 1 ಲಕ್ಷ ರೂಪಾಯಿ ಕೊಡುವಂತ ಯೋಜನೆ ಹಾಗೂ ವಿದ್ಯಾರ್ಥಿ ವೇತನ ಸಹ 1 ಲಕ್ಷ ಕೊಡುವಂತ ಇದೆ. ಹಾಗೂ ರೈತರ ಸಾಲ ಮನ್ನಾ ಮಾಡುವಂತ ಸಹ.